ನೋಡ್ರಿ, ಇವತ್ತು ಹೆಣ್ಮಕ್ಳಿಗೆ ಯಾವ ರೀತಿ ಸ್ಥಾನಮಾನ ಐತಿ. ಯಾಕಪ್ಪ ಅಂದ್ರೆ ಈ ಸ್ವಸಹಾಯ ಸಂಘಗಳು ಯಾಕೆ ಯಶಸ್ವಿ ಆದವು ಅಂತ ನಾವು ಹೊಡ್ತಾ ನೋಡ್ತಾ ಹೋದ್ರ, ಇವತ್ ಹೆಂಗೈತ್ರಿ, ಸ್ವಸಹಾಯ ಸಂಘಗಳು ಗಂಡ್ಮಕ್ಳಿಗೂ ಮಾಡಿದ್ರು, ಅವ್ರಿಗೂ ದುಡ್ಡು ಕೊಟ್ಟು ನೋಡಿದ್ರು, ಆದ್ರೆ ವಾಪಸ್ ದುಡ್ಡು ಬರ್ಲಿಲ್ಲ. ಹೆಣ್ಮಕ್ಳಿಗೆ ದುಡ್ಡು ಕೊಟ್ಟಾಗ ನೀವ್ ಯಾವ ರೀತಿ ವಿಚಾರ ಮಾಡ್ತೀರಿ ಅಂತಂದ್ರ, ಇವತ್ತ ಒಂದು ಊಟ ಕಡಿಮೆ ಮಾಡ್ತೀನಿ ನಾನು, ಒಂದ್ ರೊಟ್ಟಿ ಕಡಿಮೆ ಮಾಡ್ತೀನಿ, ಆದ್ರೆ ತಗೊಂಡಂತ ಸಾಲವನ್ನು ನಾನು ಮರುಪಾವತಿ ಮಾಡ್ತೀನಿ ಅಂತ ಮನೋಭಾವನೆ ನಿಮ್ಮಲ್ಲಿ ಜಾಸ್ತಿ ಬರುತ್ತ. ಹಿಂಗಾಗಿ ರಿಸರ್ವ್ ಬ್ಯಾಂಕ್ ಏನ್ ಮಾಡ್ತದ ನಾ ಹೇಳ್ತಿರ್ತೀನಿ ಪದೇ ಪದೇ, ಹೆಣ್ಮಕ್ಳು ಮತ್ತು ಗಂಡ ಮಕ್ಕಳಲ್ಲಿ ವ್ಯತ್ಯಾಸ ಏನು ಅಂತಂದ್ರ, ನಿಮ್ ಕಡೆ ನಾಲ್ಕನೂರ ಐವತ್ತು ರೂಪಾಯಿ ಕೊಟ್ಟು ನೋಡಿದ್ರು, ನಮ್ ಕಡೆ ನಾಲ್ಕನೂರ ಐವತ್ತು ರೂಪಾಯಿ ಕೊಟ್ಟು ನೋಡಿದ್ರು, ನಿಮ್ಮ ವಿಚಾರಕ್ಕೂ ನಮ್ಮ ವಿಚಾರಕ್ಕೂ ಏನ್ ವ್ಯತ್ಯಾಸ ಅಂತಂದ್ರ, ನಾಲ್ಕನೂರ ಐವತ್ತು ರೂಪಾಯಿ ನಮ್ಮಲ್ಲಿ ಇತ್ತಪ್ಪ ಅಂತಂದ್ರ ನಾಲ್ಕನೂರು ರೂಪಾಯಿ ಐತಿ, ಐವತ್ತು ರೂಪಾಯಿ ಜಾಸ್ತಿ ಐತಿ ಅಂತ ಹೇಳಿ ನಮ್ ಖರ್ಚು ಮಾಡಕ್ ದಾರಿ ಮಾಡ್ರಿ ಗಂಡ ಮಕ್ಕಳಿಗೆ. ನಾವು ಸಾಯಂಕಾಲ ಹೋದಪ್ಪ ಅಂದ್ರ ಬಸ್ ಸ್ಟ್ಯಾಂಡ್ ಚಾನೋ ಬಜಿನೋ ತಿಂದ ಐವತ್ತು ರೂಪಾಯಿ ಹೋದ್ರ ಹೋಗಲ್ಲಕ ನಾಲ್ಕನೂರು ರೂಪಾಯಿ ರೌಂಡ್ ಫಿಗರ್ ಇರ್ಲಿ ಅಂತ ನಾವು ವಿಚಾರ ಮಾಡ್ತೀವಿ. ನಿಮ್ ಕಡೆ ನಾಲ್ಕನೂರ ಐವತ್ತು ರೂಪಾಯಿ ಕೊಟ್ಟು ನೋಡಿದ್ರು ರಿಸರ್ವ್ ಬ್ಯಾಂಕ್ ನವರು, ನೀವ್ ಹೆಂಗ್ ವಿಚಾರ ಬರುತ್ತ ಅಂತಂದ್ರ ನಾಲ್ಕನೂರು ರೂಪಾಯಿ ಮೇಲೆ ಐವತ್ತು ರೂಪಾಯಿ ಹೆಚ್ಚಿಗೆ ಇಲ್ಲ, ಐದ್ನೂರು ರೂಪಾಯಿಕ ಐವತ್ತು ರೂಪಾಯಿ ಕಡಿಮೆ ಐತೆ ಅಂತ ನೀವೇನ್ ಮಾಡ್ತೀರಿ, ಅದಕ್ಕೆ ಇನ್ನೊಂದ್ ಐವತ್ತು ರೂಪಾಯಿ ಎಲ್ಲಿಂದೋ ಸೇರಿ ಹಾಕ್ತೀರಿ. ಅವಾಗ ನಿಮ್ ಕಡೆ ಎಷ್ಟಾಯ್ತು? ಐದ್ನೂರು ರೂಪಾಯಿ ಆಯ್ತು, ನಮ್ ಕಡೆ ನಾಲ್ಕನೂರು ರೂಪಾಯಿ ಆಯ್ತು. ಇದು ವ್ಯತ್ಯಾಸ. ಅಂದ್ರ ಉಳಿತಾಯ ಮಾಡುವಂತ ಮನೋಭಾವನೆ ನಿಮ್ಮಲ್ಲಿ ಜಾಸ್ತಿ ಐತಿ. ಉಳಿತಾಯ ಮಾಡಿದ ದುಡ್ಡು ಎಲ್ಲಿ ಹೋಗಲ್ರಿ, ಅದು ಎಲ್ಲಿ ವಿಚಾರ ಮಾಡ್ತೀರಿ ನೀವು? ಪ್ರತಿಯೊಂದು ಪೈಸಾ, ಪ್ರತಿಯೊಂದು ಹಣವನ್ನು ಕೂಡ ನಿಮ್ಮ ಕುಟುಂಬಕ್ಕ, ನಿಮ್ಮ ಮಕ್ಕಳಿಗೆ, ನಿಮ್ಮ ಮನೆಗಾಗಿ ನೀವು ಮಾಡ್ತೀರಿ. ಅದಕ್ಕ ಸಮಯದ ಅಭಾವ ಕಡಿಮೆ ಐತಿ, ಜಲ್ದಿ ಮುಗಿಸ್ತೀರಿ ಅಂತಂದ್ ಹೇಳ್ಯಾರ. ಸಾಕಷ್ಟು ಯೋಜನೆಗಳ ನಿಮಗ ಅದಾವ್ರಿ. ನಾ ಪದೇ ಲಾಸ್ಟ್ ಟೈಮ್ ಬಂದಾಗ ನಾನು ಹೇಳಿ ನಿಮ್ಗ ಸಂಕ್ಷಿಪ್ತವಾಗಿ ಒಂದಿಷ್ಟು ಹೇಳ್ಕೊಂತ ಹೋಗ್ಬಿಡ್ತೀನಿ. ನಿಮ್ಗೆ ಯಾವೆಲ್ಲ ಯೋಜನೆಗಳು ನಿಮಗಾಗಿ ಅದಾವ ಅಂತಂದ್ರ, ನಿಮಗ ಬ್ಯಾಂಕ್ನಾಗ ಈಗ ಕೆನರಾ ಬ್ಯಾಂಕ್ ಒಳಗ ಏಂಜಲ್ ಏಂಜಲ್ ಅಕೌಂಟ್ ಅಂತೇಳಿ ಏನು ಅಂತಂದ್ರ, ಈಗ ಮಹಿಳೆಯರಲ್ಲಿ ಕ್ಯಾನ್ಸರ್ ಕಾರಕ ಜಾಸ್ತಿ ಆಗೈತ್ರಿ. ಕ್ಯಾನ್ಸರ್ ಬರುವಂತದ್ದು. ಕ್ಯಾನ್ಸರ್ ಬಂತು ಅಂದ್ರೆ ಏನ್ ಮಾಡ್ತೀರಿ ನೀವು? ಉಳಿತಾಯ ಮಾಡಿ ದುಡ್ಡೆಲ್ಲ ಹಾಸ್ಪಿಟಲ್ ಖರ್ಚಾಗ್ಬಿಡುತ್ತೆ. ಅದಕ್ಕೆ ಏನ್ ಮಾಡ್ಯಾರ ಅಂತಂದ್ರ, ಕೆನರಾ ಬ್ಯಾಂಕ್ ನಾಗ ಹೋಗಿ ಒಂದು ಅಕೌಂಟ್ ಅನ್ನು ಓಪನ್ ಮಾಡಿಸ್ಬೇಕು. ಅದ್ರ ಹೆಸರು ಏಂಜಲ್ ಅಕೌಂಟ್ ಅಂತೇಳಿ. ಅಲ್ಲಿ ಏನ್ ಮಾಡ್ಬೇಕು ಅಂದ್ರೆ ಕೇವಲ ಐದು ಸಾವಿರ ರೂಪಾಯಿ ಮಾತ್ರ ಅದ್ರೊಳಗೆ ದುಡ್ಡು ಇಡಬೇಕು. ನಿಮ್ಮ ದುಡ್ಡು ನಿಮಗೇ ಇರುತ್ತೆ, ನೀವು ಯಾವ ಬೇಕಾದ್ರೆ ತಕೋಬಹುದು. ಮಿನಿಮಮ್ ಬ್ಯಾಲೆನ್ಸ್ ಆಗಿ ಐದು ಸಾವಿರ ರೂಪಾಯಿ ನೀವು ಇಟ್ಟು ಆ ಹೆಣ್ಮಗಳ ಮುಂದೆ ಏನಾದ್ರೂ ಕ್ಯಾನ್ಸರ್ ಬಂತು ಅಂತಂದ್ರ ಅದು ಮೂರು ಲಕ್ಷ ರೂಪಾಯಿ ದುಡ್ಡು ಉಚಿತವಾಗಿ ಆ ಅಕೌಂಟ್ ಇಂದ ಹಾಸ್ಪಿಟಲ್ ಖರ್ಚಿಗಾಗಿ ಬರುತ್ತೆ. ಇದು ನಾವು ಯಾವ್ದೋ ಒಂದ್ ಪೈಸಾ ಕೊಟ್ರಂಗಿಲ್ಲ, ಐದ್ ಸಾವಿರ ರೂಪಾಯಿ ನಾವು ಮಾತ್ರ ಇಟ್ಟರೆ ಸಾಕು. ಏಂಜಲ್ ಅಕೌಂಟ್ ದಾಗ ಮೂರು ಲಕ್ಷದವರೆಗೂ ಹಾಸ್ಪಿಟಲ್ ಖರ್ಚಿಗೆ ಬರುತ್ತೆ. ಯಾಕಂದ್ರೆ ನಿಮ್ಗೆಲ್ಲ ಗೊತ್ತೈತಿ, ಇವತ್ತು ಅಲ್ಲಿ ಚಿತ್ರದುರ್ಗ ನೋಡಿದ್ವಿ ನಾವು ಲಾಸ್ಟ್ ಟೈಮ್ ಏನಾಯ್ತು ಅಂತಂದ್ರ ಹಾರ್ಟ್ ಅಟ್ಯಾಕ್ ಲಿಂದ ಎಷ್ಟು ಮಂದಿ, ಮೂವತ್ತೆರಡು ಮಂದಿ ತೀರಿ ಹೋದ್ರು. ಅದು ಯಾಕಂತಂದ್ರ ನಮ್ಮ ಜೀವನ ಶೈಲಿ ಹಂಗಾಗೈತಿ, ನಮ್ಮ ಆಹಾರ ಪದ್ಧತಿ ಹಂಗಾಗೈತಿ, ಸ್ಟ್ರೆಸ್, ಮಾನಸಿಕ ಒತ್ತಡ ಜಾಸ್ತಿ ಆಗೈತಿ. ನೀವು ಮುದೋಳದಾಗ ಹೋಗ್ರಿ, ನೀವು ನಾಳೆ ಹಬ್ಬ ಐತಂದ್ರ ಬಾಳೆಹಣ್ಣಿಗೆ ಇವತ್ತ ಪೌಡರ್ ಹಾಕ್ತಾರ, ನಾಳೆ ಹಣ್ಣಾಗ್ತಾವು. ಚಿಕ್ಕೋನಿಗೆ ಪೌಡರ್ ಹಾಕ್ತಾರೆ, ನಾಳೆ ಹಣ್ಣಾಗ್ತಾವು. ಅಲ್ಲಿ ವಟಾನ್ ಇಟ್ಟಿರ್ತಾರ ನೋಡ್ರಿ, ನೀವು ಮನಿಗ್ ಬಂದು ಸ್ವಚ್ಛ ತೊಳೆದ್ ನೋಡ್ರಿ, ಹಸಿರು ಕಲರ್ ಇರ್ತೈತಿ, ಬಣ್ಣ ಬಿಡ್ತೈತ ಅದು. ಸೇಬನ್ ನೋಡ್ರಿ, ಮ್ಯಾಲ ವ್ಯಾಕ್ಸ್ ಹಚ್ಚಿರ್ತಾರ.
ಬಡೆ ಸೊಪ್ಪಿನ ನೋಡ್ರಿ ಅಲ್ಲಿ ಅದು ಹಸಿರು ಕಲರ್ ಸತೆ ಬಿಡ್ತೈತಿ. ಹಿಂಗಾಗಿ ಏನಾಗೈತೆ ಅಂದ್ರೆ ಎಲ್ಲದಕ್ಕೂ ಎಣ್ಣೆ ಹೊಡಿತೀವಿ, ಎಲ್ಲದಕ್ಕೂ ಕಲರ್ ಮಿಕ್ಸ್ ಮಾಡ್ತೀವಿ. ನಮ್ಮ ಆಹಾರ ಪದ್ಧತಿ ಏನಾಗೈತಿ, ಕೇವಲ ಇಂತೆಲ್ಲ ಕಲಸಿ ತಿಂದು ರೋಗ ರುಜಿನಗಳು ಜಾಸ್ತಿ ಬರಾಕತ್ತಾವ. ಹಿಂಗಾಗಿ ಹೆಣ್ಮಕ್ಳಲ್ಲಿ ಕ್ಯಾನ್ಸರ್ ಕಾರಕ ಜಾಸ್ತಿ ಆಗೈತಿ ನಲ್ವತ್ತು ವರ್ಷ ಆದ ನಂತರ. ಅದಕ್ಕ ನೀವ್ ಏನ್ ಮಾಡ್ಬೇಕು, ಒಂದು ಏಂಜಲ್ ಅಕೌಂಟ್ ಅಂತೇಳಿ ಅಕೌಂಟ್ ಓಪನ್ ಮಾಡಿಸಿದ್ರೆ ಅದೊಂದು ಆಗ್ತೈತಿ. ಅದ್ರ ಜೊತೆಗೆ ಮಹಿಳಾ ನಿಮಗಾಗಿ ಒಂದಿಷ್ಟು ಯೋಜನೆಗಳನ್ನ ಮಾಡ್ಯಾರ. ಮುದ್ರಾ ಯೋಜನೆ ಅಂತಂದ್ ಐತ್ರಿ. ಸಾಲ ಸೌಲಭ್ಯಗಳು ನೀವೇನಾದ್ರೂ ಸ್ವಂತ ಉದ್ಯೋಗ ಮಾಡ್ತೀನಿ ಅಂದ್ರ ಬ್ಯಾಂಕ್ ಒಳಗ ಮುದ್ರಾ ಯೋಜನೆ ಅಡಿ ಒಳಗ ಶಿಶು, ಕಿಶೋರ ಮತ್ತು ತರುಣ ಐವತ್ತು ಸಾವಿರದಿಂದ ಹಿಡಿದು ಹತ್ತು ಲಕ್ಷದ ಇತ್ತು ಮುಂಚೆ, ಈಗ ಇಪ್ಪತ್ತು ಲಕ್ಷದವರೆಗೂ ಐತ್ರಿ ಮುದ್ರಾ ಯೋಜನೆ ಅಡಿ ಒಳಗ. ಸ್ವಂತ ಉದ್ಯೋಗ ಮಾಡ್ತೀನಿ ಅಂದ್ರ ನೀವು ಸ್ವಂತವಾಗಿ ಅದ್ರಲ್ಲಿ ಮುದ್ರಾ ಯೋಜನೆ ಒಳಗ ಸಾಲ ಸೌಲಭ್ಯವನ್ನು ಪಡಿಬಹುದು. P M E G P ಅಂತಂದೈತಿ, ಪ್ರ ಐವತ್ತು ಸಾವಿರದಿಂದ ಇಪ್ಪತ್ತು ಲಕ್ಷದವರೆಗೂ ಐತ್ರಿ ಅದು. ಹೆಂಗ ನಿಮ್ಗೆಲ್ಲ ಗೊತ್ತಿರುವಂಗ P M E G P ಅಂತಂದ್ರೆ ಹೆಣ್ಮಕ್ಳಿಗಾಗಿ ಮೂವತ್ತರಿಂದ ಮೂವತ್ತೈದು ಸಬ್ ಪರ್ಸೆಂಟ್ ಸಬ್ಸಿಡಿ ಇರ್ತಕ್ಕಂಥದ್ದು. ಅದು ರೂರಲ್ ಮತ್ತು ಗ್ರಾಮೀಣ ಅಂತ ಹೇಳಿ ಬರುತ್ತೆ, ಹೆಣ್ಮಕ್ಳಿಗೆ ಅಂತ ಹೇಳಿ ಬರುತ್ತೆ. ನಿಮಗ ಹೆಣ್ಮಕ್ಳಿಗೆ ಮೂವತ್ತು ಪರ್ಸೆಂಟ್ ಸಬ್ಸಿಡಿ ಇರ್ತಕ್ಕಂಥದ್ದು ಐತಿ. ವಿಶ್ವಕರ್ಮ ಯೋಜನೆ ಅಡಿ ಒಳಗ ವಿಶ್ವಕರ್ಮ ಯೋಜನೆ ಒಳಗ ಹದಿನೆಂಟು ರೀತಿಯ ಕಸ್ ಕುಶಲಕರ್ಮಿ ಅಂತ ಹೇಳಿ ಬರ್ತಾರೆ. ಕುಂಬಾರು, ಚಮ್ಮಾರು, ಬಂಗಾರ ಇದನ್ ಮಾಡೋರು, ಅದಕ್ಕೆ ಹದಿನೆಂಟು ರೀತಿ ಅವರಿಗೆ ಮೂರ್ ಲಕ್ಷದವರೆಗೂ ಸಾಲ ಸೌಲಭ್ಯ ಐತಿ. ಅದನ್ನ ಯಾರು ಪಡ್ಕೋತಿದ್ರ ಪಡ್ಕೊರಿ. ಇನ್ನು ಪಿ ಎಂ ಸ್ವಾನಿಧಿ ಯೋಜನೆ ಒಳಗ ಬೀದಿ ಬದಿ ವ್ಯಾಪಾರಸ್ಥರು ಸಿಟಿ ಒಳಗ ಮುಧೋಳದಲ್ಲಿ ಯಾರಾದ್ರೂ ಇದ್ರ ಬೀದಿ ಬದಿ ವ್ಯಾಪಾರಸ್ಥರಿಗೆ ಹತ್ತರಿಂದ ಇಪ್ಪತ್ತು ಸಾವಿರದವರೆಗೂ ಆ ಸ್ವಾನಿಧಿ ಯೋಜನೆ ಒಳಗ ಸಾಲ ಸೌಲಭ್ಯ ಸಿಗುತ್ತೆ. ಇನ್ನು ಉದ್ಯೋಗಿನಿ ಅಂತಂದೈತಿ, ಪಿ ಎಂ ಎಫ್ ಎಂ ಅಂತ ಐತಿ. ಸರ್ ಅಂಕರು ಹೇಳ್ಯಾರ ನಿಮ್ಗೆ. ಪಿ ಎಂ ಎಫ್ ಎಂ ಒಳಗ ಫಿಫ್ಟಿ ಪರ್ಸೆಂಟ್ ಸಬ್ಸಿಡಿ, ಮೂವತ್ತೈದು ಪರ್ಸೆಂಟ್ ಕೇಂದ್ರ ಸರ್ಕಾರ, ಹದಿನೈದು ಪರ್ಸೆಂಟ್ ರಾಜ್ಯ ಸರ್ಕಾರದವರು ಸೇರಿ ಐವತ್ತು ಪರ್ಸೆಂಟ್ ಸಬ್ಸಿಡಿ ಇರುವಂತದ್ದು ಪಿ ಎಂ ಎಫ್ ಎಂ ಒಳಗ. ಒಂದು ಜಿಲ್ಲೆ ಒಂದು ಉತ್ಪನ್ನ ಅಂತಿತ್ತು, ಈಗ ಒಂದು ಜಿಲ್ಲೆ ಹಲವು ಉತ್ಪನ್ನ ಅಂತ ಹೇಳಿ ಮಾಡ್ಯಾರ. ಕೆಡಲಾರಂತ ಆಹಾರವನ್ನ, ಸಂಸ್ಕರಿತ ಆಹಾರವನ್ನ ನೀವು ರೆಡಿ ಮಾಡಿ ಏನಾದ್ರು ಮಾರ್ತೀನಿ ಅಂದ್ರ ಅದಕ್ಕ ನಿಮಗ ಫಿಫ್ಟಿ ಪರ್ಸೆಂಟ್ ಸಬ್ಸಿಡಿ ಇರ್ತಕ್ಕಂಥದ್ದು ಐತಿ. ಎಜುಕೇಶನ್ ಲೋನ್ ಐತಿ. ಇನ್ನು ಸಾಕಷ್ಟು ಯೋಜನೆಗಳದಾವು. P M E G P ಅಂತಂದೈತಿ. ಆಮೇಲೆ ನಿಮ್ಗ ಆಕ್ಸಿಡೆಂಟ್ ಲಾಸ್ಟ್ ಟೈಮ್ ಹೇಳಿ ನಿನಗ P M J J Y ಮತ್ತು P M S B Y ಅಂತೇಳಿ. ಒಬ್ಬರು ಇವತ್ತು ವ್ಯಕ್ತಿ ತೀರ್ ಹೋಗ್ಯಾನಪ್ಪ ಅಂತಂದ್ರ ಹಿಂದಿದ್ದವರಿಗೆ ನಾಲ್ಕು ಲಕ್ಷ ರೂಪಾಯಿ ಭದ್ರತೆ ಇರ್ತಕ್ಕಂಥ ಯೋಜನೆ ಬ್ಯಾಂಕ್ನಾಗ ಅದಾವ್ರಿ. ಕೇವಲ ಒಂದ್ ಐದ್ನೂರು ರೂಪಾಯಿ ನಾವು ಖರ್ಚು ಮಾಡಿದ್ವಪ್ಪ ಅಂದ್ರ ಅದಕ್ಕ ಇಂಥವೆಲ್ಲ ಯೋಜನೆಗಳನ್ನ ತಾವೆಲ್ಲ ಬಳಕೆ ಮಾಡ್ಕೊಂಡು ಮುಂಬರುವ ದಿನದಲ್ಲಿ ನಾನು ಬಂದು ಆ ಮಾಹಿತಿ, ಆ ಯೋಜನೆ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನ ಹೇಳ್ತೀನಿ ಅಂತ ಹೇಳ್ತಾ ನಿಮ್ಗ ನಮಗ ಮಾತಾಡಕ್ ಅವಕಾಶ ಕೊಟ್ಟಂತ ಸರ್ಗೂ ಮತ್ತು ಎಲ್ಲರಿಗೂ ಧನ್ಯವಾದ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೇನೆ. ಧನ್ಯವಾದ.
ಸ್ವಂತ ಮಾಡ್ತೇವ್ರಿ. ಆ ಸಂಘ ವತಿಯಿಂದ ಲೋನ್ ತಕೊಂಡೇವ್ರಿ, ತಕೊಂಡ್ ಬಿಸ್ನೆಸ್ ಮಾಡ್ತೇವ್ರಿ.
ಸ್ವಂತ ಮಾಡ್ತೀರಿ? ಹಾಂ ರೀ. ಓಕೆ, ಎಷ್ಟು ತಕೊಂಡಿರಿ ಸಂಗನಿ ಒಳಗೆ ರೀ?
ನಾವ್ ಎರಡ್ ಲಕ್ಷ ತಕೊಂಡೇವ್ರಿ.
ಎರಡು ಲಕ್ಷ ತಕೊಂಡಿರಿ.
ಹ್ಞೂ.
ಬಿಸ್ನೆಸ್ ಚಲೋ ನಡ್ದೈತ್ರಿ?
ಹಾ, ಚಲೋ ನಡ್ದೈತ್ರಿ.
ಮುಂದೆ ಈಗ ನೀವು ಅದನ್ನ ದುಡ್ಡು ಯಾವ ರೀತಿ ಕಟ್ತೀರಿ ಅದನ್ನ ರೀ?
ನಾವ್ ತಿಂಗಳ ತಿಂಗಳ ಕಟ್ತೇವ್ರಿ. ಹೆಂಗ್ ಹೆಂಗ್ ದಿವ್ಸ ವ್ಯಾಪಾರ ಮಾಡ್ಕೊಂಡ್ ಬರ್ತೀವ್ರಿ, ತಿಂಗಳಿಗೊಮ್ಮೆ ಕಟ್ತೇವ್ರಿ.
ಹಾಂ. ಪ್ರತಿ ಪ್ರ- ಆ, ಪ್ರತಿ ವಾರಕ್ಕೊಮ್ಮೆ ಯಾವ್ಯಾವ ಊರಿಗೆ ಸಂತೆ ನಡಿತೈತಿ, ಆ ಸಂತೆಗೆ ಹೋಗಿ ಮಾರಾಟ ಮಾಡ್ಕೋತೀರಿ.
ತಿಂಗಳ ಕಟ್ ದಿನಾ ಹೋಗ್ತೇವ್ರಿ. ಆ ಸಂತಿ ಹೋಗ್ತೇವ್ರಿ, ಮಾ ಮಾಡ್ಕೊಂಡ್ ಬರ್ತೇವ್ರಿ.
ಅನುಕೂಲತೆ ಆಗೈತಿ ಸಂಘಟನೆ ಒಳಗೆ ದುಡ್ಡು ತಕೊಂಡ್ರಿ.
ಅನುಕೂಲ ಆಗೇತ್ರಿ, ಆಗೇತ್ರಿ. ಹ್ಞೂ.
ಮುಂದೆ ಅವ್ರಿಗೆ?
ಧನ್ಯವಾದ ಹೇಳ್ತೇವಲ್ರಿ. ನಮ್ ಉದ್ಯೋಗ ಚಲೋ ನಡದತ್ರಿ. ಅವ್ರ ನಮಗೂ ಇದು ಮಾಡ್ಕೊಂಡ್ ಚಲೋ ಆಗ್ಲತ್ತ ತೆಗಿಸ್ಕೊಟ್ಟಾರ್ರಿ.
ಹಾ ರೀ.
ನಾವ್ ಚಲೋ ತ ಮಾಡ್ಕೊತ ಹೊಂಟಿವ್ರಿ.
ಹಾ ರೀ.
ಚಲೋ ನಡದತ್.
ಹಾ, ಒಕ್ಕೂಟ ಒಕ್ಕೂಟದಿಂದ ಲೋನ್ ತಕೊಂಡಿವ್ರಿ.
ಸಂಘದಿಂದ ಸಾಲ ತಗೊಂಡ್ ಹಾ, ಎಷ್ಟ್ ತಕೊಂಡ್ರಿ ಅಕ್ಕೋರಿ?
ನಾವ್ ಮೊದಲ ಎಪ್ಪತ್ತೈದು ಸಾವಿರ ಕೊಟ್ರಿ.
ಹಾ ರೀ.
ಎಪ್ಪತ್ತೈದು ಸಾವಿರ ರೂಪಾಯಿದಾಗ ಮಷಿನ್ ತಂದಿವ್ರಿ.
ಮಷಿನ್ ತಂದ್ರಿ.
ಹಾ ರೀ, ತಂದ ಟ್ರೈನಿಂಗ್ ಏಳು ದಿನ ಕೊಟ್ಟಾರ.
ಅಂದ್ರೆ ಟ್ರೈನಿಂಗ್ ಅದು ಎಷ್ಟು ದಿವ್ಸ ಕೊಟ್ಟಾರ ನಿಮ್ಗೆ? ಏಳು ದಿವ್ಸ ಕೊಟ್ಟಾರ್ರಿ.
ಹಾ
ಪರ್ಫೆಕ್ಟ್ ಟ್ರೈನಿಂಗ್ ಮುಗಿಸ್ಕೊಂಡು ನೀವು ಉದ್ಯೋಗ ಚಾಲೂ ಮಾಡಿದಿರಿ.
ಹ್ಞೂ ರೀ.
ನಿಮಗ ಸಂಘಟನೆ ವತಿಯಿಂದ
ನಾವ್ರಿ ಮೊದ್ಲ ತೋಟದ ಕೆಲ್ಸಕ್ ಹೋಗಿದ್ವಿ ರೀ. ಬ್ಯಾರೆದವ್ರ ತೋಟದಾಗ ಕಸ ತೆಗ್ಯಾಕ್ ಹೋಗಿದ್ವಿ. ಆಮೇಲೆ ಇದು ಸಂಘದಾಗ ಸೇರ್ಕೊಂಡ ಅವ್ರು ಲೋನ್ ಕೊಡಾಕತ್ತಾನ ನಾವು ಒಂದ್ ಸಣ್ಣ ಮಷಿನ್ ತಗೊಂಡಿವ್ರಿ. ಇದು ರೊಟ್ಟಿ ವ್ಯಾಪಾರ ಮಾಡ್ಕೋತ ಮಾಡ್ಕೋತ ಇದು ಚಲೋ ಆಗನ ಹಂಗ ಮತ್ತ ಲೋನ್ ಹಾಕಿಸೇಟ ನಾವು ಕಾಳ ಇದನ್ನ ಎಲ್ಲಾ ಚಲೋ ತಂಗಿ ತಗೊಂಡ ಶೇಂಗಾ ಹೋಳ್ಗಿ, ಶೇಂಗಾ ಚಟ್ನಿ ಇದೆಲ್ಲಾ ಮಾಡ್ತೀವ್ರಿ ಸರ್. ಎಲ್ಲಾ ಮಾಡಾಕತ್ತೀವ್ರಿ, ಎಲ್ಲಾ ಚಲೋ ನಡ್ದೈತ್ರಿ. ಏಳ್ ದಿನ ಟ್ರೈನಿಂಗ್ ಹೋಗಿ ಬಂದಿವ್ರಿ. ಸರ್ಟಿಫಿಕೇಟ್ನು ಕೊಟ್ಟಾರ ನಮಗ.
ಹ್ಮ್.
ಹಿಂಗ ನಮಗ ಸಂಘದ ವತಿಯಿಂದ ಎಲ್ಲಾ ಚಲೋ ಆಗೈತ್ರಿ.
ಈಗ ನಿಮ್ ಬ್ಯಾರೆ ಯಾವ್ದಾರ ಒಂದ್ ಕಾರ್ಯಕ್ರಮಕ್ಕ ರೊಟ್ಟಿ ಅಥವಾ ಇವು ಶೇಂಗಾ ಹೋಳಿಗೆ ಆಗಲಿ, ಆ ಯಾವ್ದಾರ ಕಾರ್ಯಕ್ರಮ ಆರ್ಡರ್ಗಳು ಬಂದ್ರ ಅವ್ರ ಆರ್ಡರ್ಗಳು ತಗೋತೀರಿ?
ಹಾ ಹಾ ತಗೋತೀವ್ರಿ.
ಎಷ್ಟು ತಕ ತಗೋತೀರಿ ಆರ್ಡರ್ಗಳು ರೀ?
ನಾವ್ ನಾಲ್ಕ್ ಸಾವಿರ ಐದ್ ಸಾವಿರ ತನಾನು ತಗೋತೀವ್ರಿ.
ನಾಲ್ಕು ಸಾವಿರದ ಐದು ಸಾವಿರ ತನಕ ತಗೋತೀರಿ.
ಹಾ ರೀ.
ಅದಕ್ಕ ಇದಕ್ಕೆ ತಗೋತೀರಿ.
ಇನ್ನು ಅದಕ್ಕೆ ಜಾಸ್ತಿ ಬಂದ್ರು ತಗೋತೀವ್ರಿ. ಹಾ ರೀ.
ನಿಮ್ದು ಇದನ್ನ ಎಲ್ಲಿ ಬರ್ತೈತಿ ನಿಮ್ದು ಮಷೀನ್ ಎಲ್ಲಿ ಐತ್ರಿ?
ತೆಳಗಿನ ನಕ್ಷಿ ಹನುಮಪ್ಪನ ಗುಡಿ ಅಂತ ಅಲ್ರಿ.
ಶಿರೋಳ ತೆಳಗಿನ.
ನಮಸ್ಕಾರ ಸರ್.
ನಿಮ್ಮ ಹೆಸರು ಏನ್ರಿ?
ನಮ್ಮ ಹೆಸರು ಬಿಬಿ ಜಾನ್ ಸಿಕಂದರ್ ವಾಲಿಕಾ ರೀ.
ಹಾ, ಏನ್ ಉದ್ಯೋಗ ಮಾಡ್ತೀರಿ ನೀವು?
ನಾವು ಅರ್ಬಿ ಉದಯ ಮಾಡ್ತೇನ್ರಿ. ಹಾ, ನಾವು ಈಗ ಮೂರ್ ನಾಲ್ಕು ವರ್ಷ ಆತ್ರಿ ಮಾಡಾಕ.
ಎಷ್ಟು ವರ್ಷದಿಂದ ಆತ್ ನೀವು?
ಹಾ,
ಈಗ ಇದಕ್ಕೆ ಬಂಡವಾಳ ಅದು ಹೆಂಗೆ ಮಾಡಿ?
ನಾವ್ ಸಂಘನ್ಯಾಗ ಸ್ವಲ್ಪ ತೆಗ್ದಿದ್ದೀವ್ರಿ ಒಂದ್ ಒಂದ್ ಲಕ್ಷ ರೂಪಾಯಿ ರೀ.
ಹ್ಮ್.
ಅದ ಬಂಡವಾಳ ಹಾಕಿ ನಾನ್ ಮಾಡಾಕ್ತೇನ್ರಿ.
ಒಕ್ಕೂಟ.
ಎಲ್ಲಾ ತರ ಮಾಡ್ತೇನ್ರಿ. ಸಾಡಿ ಹಿಡ್ಕೊಂಡ್ ರೆಡಿಮೇಡ್ ಅರ್ಬಿ ಎಲ್ಲಾ ಎಲ್ಲಾ ಮಾರ್ತೇನ್ರಿ.
ಹಾ, ನಿಮ್ದು ಅಂಗಡಿ ಅದು ಏನಾರ ಐತ್ರಿ ಅಥವಾ ಹಿಂಗೆ ಸಂತಿಗೆ ಅಷ್ಟೇ ಇದು ಮಾಡ್ತೀರಿ?
ಸಂತಿ ಸಂತಿ ಮಾರ್ತೇನ್ರಿ, ಅಂಗಡಿ ಇಲ್ರಿ.
ಅಂಗಡಿ ಅಲ್ರಿ, ಹೊರಗಂಡ ಬಿಸ್ನೆಸ್.
ಹಾ, ಹೊರಗಿನ್ ತಗೊಂಡ ಸಂತಿ ಸಂತಿ ಅಡ್ಡಾಡ್ ಮಾಡ್ತೇನ್ರಿ.
ಹಾಂ, ನಿಮ್ದು ಸಂಘನ್ಯಾಗ ಒಂದು ವರ್ಷ ಒಂದು ವರ್ಷ ಹಂಗೆ ನಿಮ್ಮ ಕಡೆ ಅನುಕೂಲ ಅನ್ಸೈತ್ರಿ ಸಂಘಟನೆ ಒಕ್ಕೂಟ ಸಂಘಟನೆ ಅನುಕೂಲ ಆಗೈತಿ.
ರೀ ಒಂದ್ ಒಂದ್ ವರ್ಷ ತುಂಬ. ಹ್ಞೂ ಹ್ಞೂ ಸರ್, ನಮ್ಗ್ ಬಾಳ ಅನುಕೂಲ ಆಗೇತ್ರಿ ಇದು. ಹ್ಞೂನ್ರಿ, ಹೊಟ್ಟಿ ತುಂಬಿಸ್ಕೊಂಡ್ ನಾವು ತುಂಬೋದ್ರಿ ಅದ್ರಿ.
ಸರಿ, ಆಯ್ತು.
ಹಾ.
ನಮಸ್ಕಾರ.
ನಿಮ್ಮ ಹೆಸರೇನು?
ಹಸೀನಾ ರೀ.
ಹಸಿನಾ.
ಊರ್ ಶಿರೋಳ್ರಿ.
ಏನ್ ಬಿಸ್ನೆಸ್ ಮಾಡ್ತೀರಿ ನೀವು ಅಕ್ಕೋರಿ?
ನಾವು ಇದು ದೀಪಾವಳಿ ಸ್ಟೇಷನರಿ ವ್ಯಾಪಾರ ಮಾಡ್ತೇವ್ರಿ.
ಸ್ಟೇಷನರಿ ವ್ಯಾಪಾರ. ಎಷ್ಟು ವರ್ಷದಿಂದ ಮಾಡಕತ್ತೀರಿ?
ನಾವ್ ಒಂದ್ ಹತ್ತ್ ಹದಿನಾರು ವರ್ಷ ಆತ್ರಿ.
ಕರೆಕ್ಟ್ ಹಂಗ್ ಕಟ್ಟಿವ್ರಿ.
ಅನುಕೂಲ ಅದು ನಿಮ್ಗೆ ಸಂಘಟನೆ ವತಿಯಿಂದ ಅದಕ್ಕ ಅನುಕೂಲ ಆಗೈತ್ರಿ?
ಅನುಕೂಲ ಆಗೇತ್ರಿ.
ಹಾ.
ಅಕ್ಕೋರ್ ನಮಸ್ಕಾರ ರೀ.
ನಮಸ್ಕಾರ ರೀ.
ನಿಮ್ಮ ಹೆಸರು ಹೇಳ್ರಿ.
ಶೇಖಲಾ ಅವ್ರಿ, ಶೇಖಲಾ ಸರ್ಕಾಸ್.
ಹಾ, ಯಾವ್ರಿ?
ಶಿರೋಡ್ರಿ.
ಏನ್ ಉದ್ಯೋಗ ಮಾಡ್ತೀರಪ್ಪ?
ಅದ್ರ ನಾವು ಬಳಿ ಉದ್ಯೋಗ ಮಾಡ್ತೇನ್ರಿ. ಸಂಜೀವಿನಿ ಸಂಘದಿಂದ ಸಹಾಯ ಸಂಘ ಸಾಲ ತಕೊಂಡ್ರಿ ಬಳಿ ಉದ್ಯೋಗ ಮಾಡ್ತೇನ್ರಿ.
ಹಾ ರೀ.
ಬಾಳೆಹಣ್ಣು ಮನ್ಯಾಗ ಹೊಲ ಐತ್ರಿ, ಹೊಲ್ದಾನ್ ಬಾಳೆಹಣ್ಣ್ರಿ ಬಳಿ ವ್ಯವಹಾರ ಮಾಡ್ತೇನ್ರಿ.
ಹಾ ರೀ.
ತಕೊಂಡಿರಿ ಎಂಟ್ ಮಂದಿ ಕೊಡ್ತಾವ ಹೊಂದ್ಕೊಂಡಿರಿ ಅವ್ರು.
ತಿಂಗಳ ತಿಂಗಳ ಎಷ್ಟು?
ಹಾನ್ ರೀ, ತಿಂಗಳ ಕಟ್ತೀವಿ. ತಿಂಗಳ ರೀ ನಾವ್ ಐವತ್ ತಕೊಂಡ್ರಿ ಬಳಿ ಮ್ಯಾಲ್ರಿ ನಾಕ್ ಸಾವಿರದ ನಾಲ್ಕನೂರ ನಲ್ವತ್ನಾಲ್ಕು ರೂಪಾಯಿ ಕಟ್ತೀವಿ.
ನಿಮ್ಗೆ ಅನುಕೂಲ ಆಗೈತ್ರಿ ಬಿಸ್ನೆಸ್ ಚಲೋ ನಡ್ದೈತಿ.
ಹಾನ್ ರೀ, ಅನುಕೂಲ ಆಗೈತಿ. ಬಿಸ್ನೆಸ್ ಚಲೋ ನಡ್ದೈತ್ರಿ. ಅದರಿಂದ ನಾ ಅದನ್ನ ತಂದ ಮೊದಲ ಒಂದ್ ಸ್ವಲ್ಪ ಹಾಕಿನ್ರಿ ತಂದ್ರಿ ಒಂದ್ ಐದ ಸಾವಿರ ರೂಪಾಯಿ ಇದ್ರಿ. ಅದ್ರ ಮ್ಯಾಲ ಹಂಗ ಚಲೋ ನಡೀತ್ರಿ. ಹಂಗ ಬರ್ಬರ್ತ ಒಂದ್ ವರ್ಷಕ್ ವರ್ಷ ವರ್ಷಕ್ ವರ್ಷ ಏನೈತ್ರಿ ಐದೈದ್ ಸಾವಿರ ಹತ್ತ ಸಾವಿರ ರೂಪಾಯಿ ಏರ್ಕೋತ್ ಬಂದ್ರಿ. ಮೊನ್ನೆ ನಮ್ಮೂರ್ ಜಾತ್ರೆಯಾಗ್ರಿ ಮೂವತ್ತೈದ್ ಸಾವಿರ ರೂಪಾಯಿ ಹಾಕಿನ್ರಿ.
ಈಗ ಮತ್ತೆ ಯಾರ ಹೆಣ್ಮಕ್ಳು ತಗೋದ್ರ ಅವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ? ಸಾಲ ಯಾರ ತಗೊಳಲ್ಲ.
ಅವ್ರ ನೀವು ತಕೋರಿ, ಚಲೋ ಆಕತಿ, ಅದ್ರಿಂದ ಚಲೋ ಆಗೈತಿ ನನಗ, ನಿಮ್ಗೂ ಚಲೋ ಆಕತಿ, ಬಡತನ ಇದ್ದಿದ್ ಬಯಲ್ ಆಕತಿ, ಚಲೋ ಆಕತಿ, ಅದ್ರಿಂದ ದುಡ್ಡುಗೊಳೆ ಆಕತಿ. ನಮಗ ಒಮ್ಮೆ ಒಮ್ಮೆ ತಕೊಂಡ ತುಂಬಾಕ್ ಆಗಂಗಿಲ್ಲ.
ಮತ್ತೆ ಎಲ್ಲಾ ರೀತಿಯಿಂದ.
ಅದ್ರ ಮ್ಯಾಲ ತಕೊಂಡಿರೋ ಅದ್ರ ಮ್ಯಾಲ ಅದ ಉದ್ಯೋಗ ಮ್ಯಾಲ ಅದನ್ನ ಕಟ್ಕೋತ ಹೋದ್ರ ನಡಿತೈತಿ, ಒಡ್ಮಳೆ ಮನಿ ನಡಿತೈತಿ ಅನ್ನಂತದ್ರಿ.
ಹಾ.